ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಸುಡೋದು ಜಳ ಬಾಳವ್ವ. ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ಸುಡೋದು ಜಳ ಬಾಳವ್ವ, ರೊಟ್ಟಿ ಸುಡೋದು ಜಳ ಬಾಳವ್ವ.
ಶಾಂತ, ಬಿಸಾಕತ್ತೀನ? ಏನ್ ಬಿಸಾಕತ್ತಿ? ಹಾ ಇಡ, ನೀ ಹಾಡು ಹೇಳುದಕ್ಕ ನಿದ್ದಿಂದ ಎಚ್ಚರ ಆತ್ ನೋಡಿ. ಏನ್ ಹಾಡು ಹೇಳ್ತಿ, ಏನ್ ಹಾಡು ಹೇಳ್ತಿ, ಭಾರಿ ಹಾಡು ಹೇಳ್ತಿ ಬಿಡ ನೀನು.
ಒಂದೀಟ ಹುಳ್ಳಿದ್ವಾ ಹುರ್ದಿದ್ ನಾವನೇ ಅಲ್ಲಿ ಗಿರಣಿಗೆ ತೊಗೊಂಡು ಹೋಗಿ ಅಂತಂದು ಇಲ್ಲೇ ಬೇಯ್ಸಾಕತ್ತಿದ್ದೆ ನೋಡು. ಮತ್ತು ಹುಳ್ಳಿಕ್ ಸಂಕಟ ಅಂದ್ರೆ ನಿಮ್ಗೆ ಬಾ ಪ್ರೀತಿ ಅಲ್ಲ ರೀ, ಅದಕ್ಕೆ ವಾಸನೆ ಬರಲ್ದನ? ಮತ್ತೆ ಏನು ಬೀಸಾಕತ್ತಿ ಅಂತೀರಿ? ಇಷ್ಟು ಘಮ ಕೂಡ ಆಕತ್ತತಿ ವಾಸನೆ.
ಅಂದ್ರು ಏನ ಅನ್ ಶಾಂತ, ಭಾರಿ ಇತ್ತು ಬಿಡ ಅವಾಗಿನ ದಿನ. ನೀನ್ ಹಿಂಗ ದಿನಕ್ಕೊಂದೊಂಥರ ಗಂಜಿ, ಹಾ ಭಾರಿ ಭಾರಿ ಇತ್ತು ಅವಾಗಿನ ಜೀವನ.
ಹೌದ್ರಿ, ಕರೆ ಐತಿ. ನೀವು ನೀವು ನನ್ನ ನೋಡಾಕ್ ಬಂದಿದ್ರಲ್ಲ ಅವತ್ತ ನಮ್ಮ ಮನ್ಯಾಗ ಹುಳ್ಳಿ ಸಂಗತಿ ಮಾಡಿದ್ರು, ಆ ವಾಸನಿಗೆ ಹಂಗ ಬಿಡ್ಲೇ ಇಲ್ಲ. ನೀವು ಹುಳ್ಳಿ ಸಂಗತಿ ಮಾಡಿದ್ರ ನಾ ಅಂದೋರ ಹುಳ್ಳಿ ಸಂಗತಿ ಹಾಕಿಸ್ಕೊಂಡು ಕುಡಿದ್ರೆ ಒಂದು ಗ್ಲಾಸ್. ನಮ್ಮವ್ವ ಹಾರ್ಯಾಗ ಬಿತ್ತು ನಕ್ಕಿದ್ಲು. ನೀವು ಹೋಗಿ ನಮ್ಮ ಅಮ್ಮನೂ ಹಂಗ ಅಂದಿದ್ಲು, ಆತ್ ಬಿಡಿ ಇವಂಗ ಹಿಂಗ ಸಂಗತಿ ಮಾಡ್ಕೋಂತ ಕುಂದ್ರದಾಕತ್ ನಮ್ಮ ಶಾಂತ ಅಂತ ಹೇಳಿ.
ಅವನು ಇವ್ರು ಮುದುಕ ಮುದುಕಿ ಯಾವತ್ತಿದ್ರು ಬರೇ ಹಿಂಗ ಮಾಡ್ತಿರ್ತಾರ ಇವ್ರು. ಮಾಡ್ತಂತಡಿ ಇವ್ರಿಗೆ. ಹಂಗ ಜಗಳ ಹಚ್ಚ ಹೊಕ್ಕನ್ ಇವ್ರಿಗೆ. ಇವ್ರಿಗೆ ಒಮ್ಮೆ ಜಗಳ ಮಾಡಿದ್ದ ನೋಡಿಲ್ಲ ನಾನು. ಮಾಡ್ತಂತಡಿ. ಯಾಕೆ ಬೇಮ್ಮ ಹುಳ್ಳಿ ಸಂಗತಿ ಬಿಸಾಕತ್ತೀನ? ಗಮ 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 ಅನ್ನತತ್ ನೋಡ್ಬೇ ವಾಸ್ನಿ ಹೊರಗಿನ ಮಟ್ಟ ಬಂತ. ನಾನು ಹಂಗಾರ ಶಾಂತಮ್ಮ ಏನು ಮಾಡಾಕತ್ತ ಅಂತಂದು ಬಂದೆ. ಯವ್ವ ಯಮ್ಮ, ನಮ್ಮಮ್ಮ ನಿನಗೆ ಬಾ ಅಂದಿದ್ಲು ಬೇ.
ಹ್ಞೂ ಅಲ್ಲ, ನಿಮ್ಮ ಅಜ್ಜಿಗೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಬೀಸಾಕತ್ತಿದ್ದೆ. ಯಾಕ ನಿಮ್ಮಮ್ಮ ಯಾಕೆ ಬಾ ಅಂದ್ಲ ನನಗೆ? ಈಗ ಏನಾರ ಕೆಲಸ ಇತ್ತಂತಾನೆ?
ಹುಸುಳೆ ಮಗ ಇವ, ಇಬ್ಡಿ ಸಂಗಿದ್ದಂಗದ ನೀವ. ಯಾಕೆ ಬಂದ ನಾನು ನೀವು ಮನಿಗೆ?
ಯಾ ಯಮ್ಮ, ನಮ್ಮಮ್ಮ ಅದಾಳ ಅಲ್ಲಿ ಬೇ. ನಮ್ಮ ಅಜ್ಜಿಗ ಹೊಗಬಿದ್ದು ಬಳಿ ಮಾಡಿಸ್ಕೊಂಡಾಳ. ಮೊನ್ನೆ ಹೊಲದ ಲಾವಣಿ ರೊಕ್ಕ ಬಂದಿತ್ತ, ಅದಕ್ಕೆ ಬಳಿ ಮಾಡಿಸ್ಕೊಟ್ಟಾನ ನಮ್ಮ ಅಜ್ಜ. ಅದಕ್ಕೆ ಹಂಗಾರ ಶಾಂತಮ್ಮನು ಕರ್ಕೊಂಬಾ ತೋರಿಸ್ತಾನೆ ಆಕಿಗೆ ಅಂತ ಅನ್ನಕತ್ತಿದ್ಲ ಬೇ. ಅದಕ್ಕೆ ಹಂಗೆ ನನಗೆ ನೆನಪ ಹರಿತ ಮತ್ತು ನಿನ್ನ ಹುಳ್ಳಿ ಸಂಗತಿ ವಾಸನೆ ಬರಾಕತ್ತ. ನಾ ಹಂಗಾರ ಹುಳ್ಳಿ ಸಂಗತಿ ಮಾಡ್ಯಾಳ ಅಂತಂದು ತಿಳ್ಕೊಂಡು ನಾನು ಬರಾಕತ್ತೆ. ಅಷ್ಟು ನೋಡ್ದೆ ನೀ ಬೀಸಾಕತ್ತಿ ನೋಡಿ ಬೇ ಅಮ್ಮ. ಯಮ್ಮ, ನೀನು ಬಳಿ ಮಾಡಿಸ್ಕೋಬೇಕಿಲ್ ಬೇ.
ಅದ ಅನ್ಕೊಂಡೆ ನಾನು, ಬಂದಾನಂದ್ರೆ ಏನಾರ ಒಂದು ಇಬ್ಡಿ ಹಚ್ಚ ಹೊಕ್ಕಾಳ ನೀವು ಅಂತಂದು. ಏ ಇಲ್ಲಡಿಲೆ ಅನ್ಯ, ಹೋಬಾ. ಏನ ಕಾರ್ಯ ಬಗ್ಸಿ ಏನಿಲ್ಲ ನಿನಗ? ಹಾ ಯಾಕ ಹೋಗ, ಏನದ ನೋಡಿ ಕೆಲಸ ನೋಡ್ಕೊ ಹೋಗ. ನಿಮ್ಮ ಅಮ್ಮಗೆ ನಿಮ್ಮ ಅಜ್ಜ ಮಾಡ್ಸಿದ ಅದಕ್ಕೆ ನಾವೇನ್ ಮಾಡ್ಬೇಕು? ಅವನು ನಿನಗ ನಡಿ ನಡಿ ಹೊರಗಡಿ ಅಂದೆ ನೀ.
ನೋಡಿ ಬಿ ಅಮ್ಮ, ಅಜ್ಜ ಇಲ್ಲಿ ನೋಡಿಲಿ, ನಾ ಹಂಗೆ ಅಂದಿದ್ದಕ್ಕೆ ಮತ್ತೆ ಅಲ್ಲಿ ನೀ ಬಳಿ ಕೇಳಿಗಿಳಿ ಅಂತಂದು ಹೆಂಗೆ ಅನ್ನಕತ್ತಾನ ನೋಡಿ ಬಿ ಅಮ್ಮ. ಯಮ್ಮ, ನೀನು ಮಾಡಿಸ್ಕೊರ್ ಬೇ ಬಳಿನ. ಅಲ್ಲಿ ಬೇ ತುಸಾ ಕಟ್ಟಿ ಬಿಟ್ಟಿ ಬಿಟ್ಟಿಯೇನೇ ಅಮ್ಮ ನೀನು? ಹಾಂ, ನಮ್ಮಮ್ಮ ಖಾಲಿ ಪಿಲಿ ಕುಂತವನವ್ನು ಕಟ್ಟಿ ಕುಂತ ಹಿರೇತನ ಮಾಡ್ತಿರ್ತಾಳ, ಅಂತಾಕಿ ಬಂಗಾರದ ಬಳಿ ಮಾಡಿಸ್ಕೊಂಡಾಳ ಅಂತಂದ್ರೆ ನೀ ಏನು ತುಸಾ ಕಷ್ಟಪಟ್ಟು ಏನು ಬೇ ಅಮ್ಮ? ಈಗೂ ಈ ಅಜ್ಜಗೆ ಅಷ್ಟು ಕಾಳಜಿ ಮಾಡ್ತೀನಿ ನೀನು. ಹಾಂ, ನಿನಗೊಂದು ಜೋಡ್ ಬಳಿ ಮಾಡ್ಸಾಕ ಹೆಂಗೆ ಮಾಡ್ತಾನೆ ನೋಡಿ ಬೇ. ಅಲ್ವೇ ನಮ್ಮಮ್ಮ ಅನ್ನಕತ್ತಿದ್ಲಮ್ಮ, ನೀನು ಏನೋ ಬಳಿ ಇದ್ವಂತಲ್ ಬೇಮ್ಮ, ನಿಮ್ಮ ತವ್ರ ಮನೆಯವ್ರು ಏನೇನ ಬಳಿ ಹಾಕ್ಸಿದ್ರಂತಲ್ಲ.
ಅಯ್ಯ ಅಯ್ಯ ತಗೋರಲ್ಲ, ಹ್ಮ್ ಎಲ್ಲ ಕೊಟ್ಟಿದ್ರು ನಮ್ಮ ತವ್ರ ಮನೆಯರು. ಇದನ್ನ ಕೊಟ್ಟಿದ್ದಿಲ್ಲ ಅನ್ನಂಗಿಲ್ಲಲ್ಲ, ಅವ್ರು ಕೊಟ್ಟಿದ್ದು ನೋಡಿ ಬಿಟ್ರ ಅಯ್ಯೋ ಎಲ್ಲಡ how how ಆರ್ಬೇಕ, ಇಟ್ಕೊಳ್ಳೋದ ಆಗ್ಬೇಕಲ್ಲ. ನಿಮ್ಮ ಅಜ್ಜಗ ಸಂಗಟ ಬಿದ್ದು ಒಯ್ದು ಮಾರಿ ಬಂದ ಅವನು.
ಹತ್ತ ಹತ್ತ ಹತ್ತು ಸಣ್ಣದೊಂದು ಕಿಳಿ, ಇದನ್ನ ಗಸಕ್ ನಾವು ಉಫ್ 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 ಅಂತ ಊಬಿ ದೊಡ್ಡದು ಬೆಂಕಿನ ಮಾಡ್ಬೇಕ. ಅಲಾ ಮುದುಕ, ನಾಟಕ ಮಾಡ್ತೀನಿ ನಾಟಕ. ಅಲ್ಲೋ ಅಜ್ಜ, ಪಾಪ ಅವ್ರ ತವ್ರ ಮನೆಯವ್ರು ಮಾಡಿಸ್ಕೊಟ್ಟಿದ್ರಂತ ಬಳಿನ, ಅವನ್ನ ಅವನ್ ಯಾಕೆ ನೀ ಮಾರಿದ್ಯೋ ಅಜ್ಜ?
ಏ ಹುಸ್ಸುಳೆ ಮಗನೇ, ಮಾಡಾಕೇನ್ ಉದ್ಯೋಗ ಪಕ್ಷ ಅದಾವ ಇಲ್ಲಿ ನಿನಗ? ಹೇಳಿದ್ನಿಲ್ಲ ಎದ್ದು ಹೋಗಂತಂದೆ. ಬದ್ಮಾಸ ಒಯ್ದನ್ ಕಾಸ್ಲೆ ಅವೆಲ್ಲ ಹಳೆ ಅವೆಲ್ಲ ಆಗಿ ಹೋಗಿದ್ವು. ಹಾ, ಮತ್ತಿನ ಅವನೇ ತೆಗಿದ ನಡಿ ನಡಿ ಹೊರಗಂದೆ ನೀ.
ಯಾಕ ತ್ರಾಸ ಆತನ ಪಾಪ, ಗುಣಗಾನ ಮಾಡಕತ್ರಲ್ಲ ಮತ್ತೆ ಆಮೇನ್ ಕೇಳಬಾರ್ದು ಕೇಳಿದ. ಹಾ, ನಿಮ್ಗೆ ಯಾಕಷ್ಟು ಜಲ್ದಿ ಮೆಣಸಿನ್ಕಾಯಿ ಹೊಡೀತು? ಇದ್ದಿದ್ದಂಗ ಕೇಳ ಅಂತ ತಗೋವ. ಹಾ, ಇಂಥ ಸಿಟ್ಟಿಗೆ ಏನ್ ಕಡಿಮೆ ಇಲ್ಲ, ಇದ್ದಿದ್ದನ್ನೆಲ್ಲ ತೂರ್ಕೊಂಡು ಗಾಳಿಗೆ ಕುಂದಿರ್ಸಿ ಅಲ್ಲಿ ನೀನು ಗಾಳ ಗಂಟಿ ಬಮಟ ಹಾಕಿ ನನಗ ಮತ್ತ ದೊಡ್ಡ ನಾಟಕ ಮಾಡ್ಕೊಂತ ನೋಡು ನೋಡು ಅಂದೆ ಕಲ್ಕೋ, ಇಷ್ಟು ವಯಸ್ಸಾಗೈತಿ. ಆ ಅವ್ರ ಅಮ್ಮಗ ಅವ್ರ ಅಜ್ಜ ಬಳಿ ಮಾಡಿಸ್ಕೊಟ್ನಂದ್ರ ನೀ ನನಗೆ ಮಾಡಿ ಕೊಡ್ಸೋದು ಬೇಕಾಗಿದ್ದಿದ್ದಿಲ್ಲ. ನಿನಗೆ ಯಾವಕ್ಕೆ ನನಗೆ ಗೊತ್ತಿಲ್ಲ ನಿಂದು, ಆ ನಿನ್ ಕಿಮ್ಮತ್ ಗೊತ್ತಿಲ್ಲ ನನಗೆ, ಏಟ್ ಮಾಡಿಸಿ ಹಾಕ್ತಿ ಏಟಿಲ್ಲ ಅನ್ನೋದು. ಅಯ್ಯಯ್ಯಯ್ಯಯ್ಯ ಶೂರ, ಒಯ್ದು ಹಾಕಿ ಕಳ್ಸಿದ್ದು ನಮ್ಮ ಅಪ್ಪನ ಮನೆಯವ್ರು ಹಾಕಿ ಕಳ್ಸಿದ್ದು ನಿನಗ ಸಂಕಟ ಬಿತ್ತಲ್ಲ. ಇಲ್ಲ ಇನ್ನೂ ಬಂದು ವರ್ಷ ಆಗಿದ್ದಿಲ್ಲ, ಆಗಲೇ ತಗೊಂಡು ಹೋಗಿ ತೂರ್ಕೊಂಡೆ ಅವನ. ಆ ಈಗ ಈಗ ಮಂದಿದ್ ಮಂದಿದ್ ನೋಡ್ಕೊಂತ ನಾವು ಕುಂದ್ರಬೇಕ.
ಮುಚ್ಲೆ ಬಾಯ್. ನೀ ಏನ್ ಮತ್ತ ನಿಮ್ಮ ಅವ್ನು ನಿನಗ ಏನ ನಾ ಏನೇನು ಅವನು ಏನು ಖಾಲಿ ಪಿಲಿ ಹೋಗಿ ಮಾರಿ ಬಂದೆ? ಹಾ, ಏನಂತ ಮಾತಾಡ್ತೀನಿ ನಾ? ತುಸಾ ಕಟ್ಬಿಟ್ಟು ಬಿಟ್ಟೆ ನಾನು. ಹಾ, ಹೊಲ ಎಲ್ಲ ಲವಣಿ ಮಾಡಿದ್ನಿ, ಎಲ್ಲ ಮಾಡಿದ್ನಿ, ಅದ್ರ ಸಲುವಾಗಿ ಕೊಟ್ಟಿದ್ದೆ. ಏನಾತು, ಏನ್ ಮಾಡ್ಬೇಕು ಮತ್ತೆ?
ಅಲ್ಲೋ ಅಜ್ಜ, ಮತ್ತ ಹೊಲ ಲವಣಿ ಮಾಡಿದ್ದೆ ಅಂದಲ್ಲ, ಅಲ್ಲ ಮತ್ತ ಅದು ರೊಕ್ಕ ಬರ್ಲಿಲ್ಲ? ಅದ್ರ ರೊಕ್ಕ ಬಂದ್ರ ಬಂದ ಮ್ಯಾಗರ ಅಮ್ಮಗ್ ಬಳಿ ಮಾಡಿಸ್ಕೊಡ್ಬೇಕಿಲ್ಲೋ ಮತ್ತಿ?
ಅಲ್ಲ ಬರ್ರಾಕಿ ನೀವು ಬಾಳೆ ಮಾಡಿದ್ರಲ್ಲ ಚಂದಾಗೆ. ಅಲ್ಲಯ್ಯಪ್ಪ, ಅವನ ತಗೊಂಡು ಹೋಗಿ ಆಗಲೇ ನೀರು ಕುಡ್ದು ನಿಗ್ಗರ್ ಹೊಯ್ದು ನೀರು ಕುಡಿಯಾಕ ಇಟ್ಟು ಬಂದವನ, ಒತ್ತಿ ಇಟ್ಟು ಬಂದ. ಒತ್ತಿ ಇಟ್ಟು ಬಂದಿಂದ ಏನಾತದು, ತೊಗೊಂಡು ಹೋಗಿ ಅವನ ಲವಣಿ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ ಅಂತಂದು ಬಕ್ಕರ್ಸ್ಕೊಂಡ ಅವನ. ಹೋಗಿ ಲವಣಿ ಮಾಡಿನ ಚಂದ ಹೊಲ ಮಾಡಿದ್ನ. ಹಾ ಕೇಳಬೇಡ ನೀನು, ಮಾಡಿಲ್ಲ ಅವ, ಮಾಡಿಲ್ಲ. ಅದ್ರಾಗ ಎಲ್ಲಿ ರೊಕ್ಕ ಬರ್ಬೇಕ ಯಪ್ಪ? ಕಸ ಕಸ ಒಂದು ಬಂತ ನೋಡ, ಅದನ್ನ ತೊಗೊಂಬಂದು ಹಾಕಿದ್ನ. ಇದ್ರಂತ ನೋಡಲ್ಲ, ಇದ್ರಂತ ನೋಡ, ಓಟು ಮಂತ್ಯಾನ ನಮ್ದು ಸತ್ಯಾನಾಶ ಮಾಡಿಟ್ನ ನೋಡಪ್ಪ. ಏನ ಅವ ಏನೇನು ಚಂದಾಗಿ ಬಾಳೆ ಮಾಡಿಲ್ಲ, ಏನಾರ ಅನ್ನ ಅಡಕ್ ಅಡಕ್ ಅಂತ ಬರ್ತಾನ ನೋಡಿ ಈಗ ದೊಡ್ಡ ಹೆದರ್ಸ್ಕೊಳಕ ಶೂರ ಶೂರಾಗ್ಯಾನ ಈಗ. ಹ್ಮ್ ಇನ್ನು ಇಲ್ಲಡಲ್ಲ ಇವಂಗ ಕಮ್ಮ ಕಮ್ಮಾಗಿ ಮಾಡಿ ಹಾಕ್ತಾನೆ ನಾನು, ಅಷ್ಟ್ರಾಗದ ನೀವ. ಏನ ಇನ್ನು ಇವಂಗ ಬ್ಯಾರೆದಾರ ಇಟ್ಟಂಗೆ ಇಟ್ಟಿದ್ನಿ ಅಂದ್ರ ನಾ ಹಂಗ ಗೊತ್ತಾಕಿತ್ತಿ ಇವಂಗ.
ಶಾಂತಿ, ಬಾಯ್ ಬಾಳ ಲೂಸ್ ಬಿಡಾಕತ್ತೀಯನ? ಬಾಳ ದಿವ್ಸ ಆತ್ ನಿನ್ ಕಡತ್ ಬಿದ್ದ, ಬಾಳ ಹುಷಾರಿರೇನ, ಬೀಳ್ತಾವ ಇನ್ನು ನಿನಗ.
ಆತಿನ ನನ್ನ ಕೆಲಸ ಬಂದಿದ್ದ ಕೆಲಸ ಬರಬ್ಬರಿ ಆತ. ಆಡ್ರಿ ನಿಮ್ಮವ್ರು ನಿಮಗೆ ನ್ಯಾಯ. ಹ ಅಲ್ಲ, ಆದ್ರೂ ಆದ್ರೂ ಯಜ್ಜ ನೀನು ಹಂಗೆ ಮಾಡಬಾರ್ದಾಗಿತ್ತು. ಪಾಪ ಅಮ್ಮ ನೋಡೀಗ ಎಲ್ಲ ಇದ್ದನು ಏನಿಲ್ಲಾರ್ದಂಗ ಕುಂದ್ರದು ಬಂತ ಪಾಳೇವ. ಅಂದ್ರು ಏನ ಮಾಯಮ್ಮ, ನಿನ್ನ ನಶೀಬ ಭಾಳ ಕೆಟ್ಟೈತಿವ. ಯಮ್ಮ ಹುಳ್ಳಿ ಸಂಕಟಿ ಮಾಡಿದೆ ಅಂದ್ರೆ ಕರಿಬೇ ಅಮ್ಮ, ನಾನು ಕುಡ್ದು ಹೊಕ್ಕನಂತ. ಯಮ್ಮ ಹೊಕ್ಕೆಂತ ತಗೋಬೇ, ನಮ್ಮಮ್ಮ ಆ ನಿಂಗಮ್ಮಗ ಒಂದಿಟ್ಟು ಹೇಳಂದಳ, ಅವ್ರ ಮನೆಗೆ ಒಂದಿಟ್ಟು ಹೊಕ್ಕನಂತ.
ಹುಚ್ಚುಳಿ ಮಗ ತಣ್ಣಕ್ಕೆ ಬಂದಿರ್ತಾವು, ಹೋಗಂಗೇನೇ ಇಲ್ಲ. ಇಷ್ಟ ಆಗ್ಬೇಕೈತ ಅವಂಗ ನ್ಯಾಯ ಹಚ್ಚಿ ಹೋದ್ ನೋಡ.
ಅವಂಗೇನಂತಿ ಅವಂಗೇನಂತಿ ಅಂದ್ಯಾ? ಆವೇನ್ ಅಲ್ಲಾರ್ದ ಕೇಳೇನ, ಆವೇನ್ ಅಲ್ಲಾರ್ದ ಕೇಳೇನ? ನೀ ಮಾಡಿದ್ದೇನು ಹಗರೈತನ? ಅಯ್ಯ ಅಯ್ಯ, ದೊಡ್ಡ ಶೂರಾಗಕ್ ಹೋಗ್ಬೇಡ ಏನ, ನೀ ಮಾಡಿದ್ದನ ಹೇಳ್ಯಾನವ.
ಯಾಕ ನಿನಗೆ ಬೇಕಾಗ್ಯಾವನ ಕರ್ತ? ಹಾ, ಭಾಳ ದಿವಸ ಆಯ್ತು ಬಿದ್ದ, ಯಾಕ ನೆನಪಾಗ್ಯಾವನ ಮತ್ತೆ? ಇನ್ನೊಮ್ಮೆ ಹೇಳಿದ್ನಂದ್ರ ಆರು ತಿಂಗಳ ಬಾಯಿ ಮುಚ್ಕೊಂಡು ತಣ್ಣಗಿರ್ತಿದಿ. ಅದನ್ನೇನ ಬೀಸಾಕತ್ತೇನ, ಸುಮ್ಮನೆ ಬೀಸ್ ಬಾಯಿ ಮುಚ್ಕೊಂಡು.
ನೀನ ಹಲ್ಲ ನನ್ನ ಹಾಟ್ ಹತ್ತಕ್ಲಿ ನಿನಗಿಲ್ಲಡ. ನಿನಗೆ ಮಾಡಾಕೇನ್ ಬರ್ತೈತೆ ಅಂದ್ಯಾ? ಬರೀ ಹೊಡಿದಲ್ಲ ನನ್ನ, ಹೊಡಿದ್ ಬಿಟ್ಟು ಮಾಡಾಕೇನ್ ಬರ್ತೈತಿ ನಿನ್ ಕೈಲಿ? ನೀ ನೀಗ್ತೇನ ಇಲ್ಲಡ. ಹ್ಞೂ, ಮತ್ತೆ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಮೈ ಪರ್ಚ್ಕೊಂಡ್ರಂತ ನಿನ್ನಂತ ನೋಡೇ ಮಾಡಿದ್ದಾರ ಅವ್ರು. ಏನ ನೋಡು, ಮಂದಿ ಹೆಂಗ ಬಾಳೆ ಮಾಡಿದ್ರು, ನೀ ಹೆಂಗ ಬಾಳೆ ಮಾಡಿದೆ ಅಂತಂದ್ ಏನ ಇಷ್ಟು ವಯಸ್ಸಾಗಿ ಹೆಂಡತಿಗೆ ಬಳಿ ಮಾಡ್ಸಿದಂತವ ನೀನ್. ಅಯ್ಯ, ನೀ ಬಳಿ ಮಾಡ್ಸಿದ್ ಕಿಮ್ಮತ್ತೆಲ್ಲಿ ಬರ್ಬೇಕು ನಿನ್ನ ಮಸಡಿಗೆ? ಮಾಡ್ಸಿದ್ ಬಳಿನ ಚಂದಾಗಿ ಹಾಕ್ಕೊಳಾಕ ಬಿಡ್ಲಿಲ್ಲಲ್ಲ, ಹಾಕ್ಕೊಳಾಕ ಪಂಟು ಒಯ್ದಂದ್ರ ಪಂಟು ಪಂಟು ಹಂಗ ಪಂಟು ಬಡಿಯಾಕ ಶಾಣೆ ಅದಾನ ನೋಡು.
ಹಾ ಹೌದು ಬಿಡು, ಬಾಳೆ ಬಾಳಿ ಚಂದ ನೀ ಮಾಡ್ಬೇಕಿತ್ತಿಲ್ಲ. ಹಾ ನೀ ಮಾಡ್ಬೇಕಿತ್ತ? ನೀ ಏನ್ ನೀ ಏನ್ ಮಾಡಿ ಹೇಳ? ಎಲ್ಲಾ ದುಡ್ಡು ದುಡ್ಡು ತಂದು ನಿನ್ ಕೈಯಾಗ ರೊಕ್ಕ ಕೊಡ್ತಿದ್ನಲ್ಲ ನಾನು, ನೀ ಏನ್ ಮಾಡಿದಿ?
ಅಲ್ಲಿ ಹಿತ್ತಲಾಗ ಹೊಟ್ಟೆನಿ ಏನ ಬಣಿ ಸಂಧ್ಯಾಗ ಹೊಟ್ಟೆನಿ ಕೊಡ್ತಾನಂತ ನಿನಗೆ ತಂದು. ಅಯ್ಯ ಅಯ್ಯ, ಬೇಕಲ್ಲ ನಿನಗ ಒಂದು ತೆಕ್ಕಿ ತಿನ್ನಾಕ. ಮುಂಜಾನೆ ಒಂದು ಹತ್ತು ರೊಟ್ಟಿ ಬೇಕು, ಆ ಮಧ್ಯಾಹ್ನಕ್ಕೆ ಒಂದು ಹತ್ತು ರೊಟ್ಟಿ ಬೇಕು. ತಿನ್ನಾಕ ಏನು ಮಾಡಿ ನೀನು? ಏನು ಗಳಿಸಿ? ಹೊಟ್ಟಿ ಒಂದು ಗಳಿಸಿ ನೋಡು, ಅದನ್ನ ಬಿಟ್ಟು ಬೇರೆ ಏನು ಗಳಿಸಿ ಹೇಳಿ ನೀನ? ಇದ್ದಿದ್ದನ್ನ ಓಟು ನಿಗರ್ ಬಡದು ನಾಟಕ ನಡೆಸಿನ ನಾಟಕ ಏನ? ನೀ ಏನು ಮಾಡ್ತಿ ಏನು ಬಿಡ್ತಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ. ತಾ ತಾ ನನ್ನ ನನಗೆ ನನ್ನ ಬಳಿ ಬೇಕಂದ್ರೆ ಬೇಕು. ಹೆಂಗೆ ಒಯ್ದಿನಿ ಅವನು? ಹೆಂಗೆ ಒಯ್ದಿ ಹಂಗೆ ತಂದು ಕೊಡು, ಕೊಡ ನನ್ನ ಬಳಿ.
ಹಾ ಕೊಡ್ತಾನಂತ ಬಾಯಾಗಿನ ಒಂದೊಂದ್ ಹಲ್ಲು ಬಿಚ್ಚಿ ಹೋಗಿ ಮಾರ್ಕೊಂಡು ಬಂದು ಮಾಡಿಸ್ಕೋ ಬಳಿ.
ನಿನ್ನ ಹಲ್ಲ ನಿನ್ನ ಹಲ್ಲು ಯಾರು ಮೂಸ್ ನೋಡ್ತಾರ? ನಾಯಿನೂ ಮೂಸ್ ನೋಡುದಿಲ್ಲ ನಿನ್ನ ಹಲ್ಲು. ಏನ ನಾಟಕ ಮಾಡಕ್ ಹೋಗ್ಬೇಡ ಏನ, ನೀಗುದಿಲ್ಲ ಅಂತ ಹೇಳ, ಇಲ್ಲಾಬಾರ್ದು ನಾಟಕ ಮಾಡಕ್ ಹೋಗ್ಬೇಡ ಏನ. ನಮ್ಮಪ್ಪ ಎಂತ ಚಂದ ಒಂದ್ ಬಿಡಿಸ್ಕೊಟ್ಟ ಹೊಳ್ಳೆ ಹೊಳ್ಳಿ ಇಟ್ಕೊಂಡು ನೀ ಕಿಮ್ಮತ್ತದನ ಮತ್ತು ಹೊಯ್ದಿಟ್ಟು ಬಂದೆ ಅವನ ಹೊಳ್ಳ ಮಳ್ಳ ಏನು ಬಿಡಿಸ್ಕೊಡಾಕ ಅವ್ರಿಗೆ ಏನು ಗಂಟು ಬಂದಿರ್ತತನ? ಆ ನೀನ್ ಇಲ್ಲಡ, ನೀ ಉದ್ಧಾರ ಆಗುದಿಲ್ಲ, ಉದ್ಧಾರ ಆಗುದಿಲ್ಲ ನೀ ಹೇಳ್ತಾನೋ ನಾನು. ನಿನ್ನ ಹೆಜ್ಜಾಗನ ಗೂಟ ಬಡಿಲಿ ನನ್ನ ಹೊಡಿತೀಯ, ನನ್ನ ಹೊಡೆದು ಕಟ್ಕೊಂತೀಯ. ಇದನ್ನ ಬಿಟ್ಟು ಬೇರೆ ಏನು ಮಾಡಕ್ಕಾಕತ್ಯ ನಿನ್ನ ಕೈಲಿ? ಏನು ಮಾಡಕ್ಕಾಕತ್ತಿ? ಊರಾನ್ ಸಗಣಿನೂ ಮಾಡಕ್ಕಾಗುದಿಲ್ಲ ನಿನಗ. ಯವ್ವ ಸತ್ಯ ಸತ್ಯ ಯವ್ವ ನಾನು.
ಬೇಕಾ ಬಳಿ? ಬೇಕಾ ಬಳಿ? ಬಳಿ ಬೇಕಾ ನಿನಗ? ನಿಮ್ಮ ಮೌನ್ ನಿನಗ ಆಮೇನ ಹೇಳಿದ್ರ ಹಂಗ ಅದ್ರ ಗುಂಟ ಬರ್ತಿದ್ಯಾ? ಏನ ಏನಂದೆ ನಿಂದ ಬಾಳ ನಡ್ಸಿನಿ ಏನ? ಬಳಿ ಬೇಕಾ? ಬಳಿ ಬೇಕಾ ನಿನಗ? ಬಾ ಬಾ ಮಾಡಿಸ್ತಾನಂತ ಬಳಿ.
ಹ್ಞೂ, ತಪ್ಪು ತಪ್ಪು ಹೇಳಿದ್ಕೊಳ್ಳಿ ಹಂಗ ಎಷ್ಟು ಗುರಿತ ತೊಡಕ, ಎಷ್ಟು ಮೆಣಸಿನಕಾಯಿ ಕಡಿತೈತಿ ನಿನಗ. ಮತ್ತ ನಾನು ನಾ ಕಳ್ಕೊಂಡಕ್ಕೆ ನನಗೆ ಎಷ್ಟು ನೋವು ಇರಬಾರ್ದು, ನನಗೆ ಎಷ್ಟು ನೋವು ಇರಬಾರ್ದು. ಏನ ಮಾಡಿ ಮಾಡಿ ಹಾಕ್ತಾನಲ್ಲ ತಿಂತಿ ಬೂದ್ ಗೆಡ್ರಂಗ, ಅದಕ್ಕೆ ಅದಕ್ಕೆ ನೀ ನಡ್ಸಿ ಏನ. ಯವ್ವ ಯವ್ವ, ಸರಿ ಸರಿ ಅಂದ್ರು.
ಅದಕ್ಕ ಅದಕ್ಕ ಅಂದೆ ಮತ್ತೆ ಮಾಡಿಸ್ಕೊಡ್ತಾನೆ ಅನ್ನಕತ್ತ ನೀನ. ಎಲ್ಲಿ ಹೇಳ್ಬೇಕು ಬಿ, ಎಲ್ಲಿ ಯಾ ಕೈಗೆ ಬೇಕು, ಯಾ ಕೈಗೆ ಬಳಿ ಹಾಕೊಂತೀನಿ? ನಿಮ್ಮ ಮೌನಿನ ಕೈಯ ಕೈಯ ಮುರಿತೀನಿ ಅದನ್ನ. ಏನ ಬಳಿ ಇನ್ನೊಮ್ಮೆ ಏನಾರ ಬಂದಾರ ಹೋದಾರ ಮುಂದೆ ಏನಾರ ಬಾಯ್ ಲೂಜ್ ಬಿಟ್ಟಿ ಇಲ್ಲ ನ್ಯಾದಿನ ಕಟ್ಟ ಮಾಡ್ತೀನಿ ನಿಂದು. ಇಷ್ಟಕ್ಕ ಬಿಟ್ಟ ನೀನ ಹೋಗ, ಏನ ಮಾಡಾಕತ್ತಿ ಏನಾರ ಬೀಸ್ ಬೀಸ್ ಹುಳ್ಳಿ ಸಂಗತಿ ಮಾಡಿ ಕರಿ ನನ್ನ. ನಿಮ್ಮ ಮೌ ನಿನಗಿಲ್ಲ ನೋಡಿ, ನಿನ್ನ ಕಾಲ್ ಮರಿಗಿಲ್ಲ ಬರ್ತಾವ ನಿನಗೆ ಸೀದಾ ಇನ್ನ.
ಯವ್ವ, ಇವನು ಕೈ ಕೈ ಸೇರಿ ಹೋಗ್ಬೇಕು ನೋಡಿ. ಇವನು ಎಷ್ಟು ಇದ್ದಾನವ ಇವ. ಇವನು ಉರ್ತಾವಳಿಗೆ ಏನು ಮಾಡಾಕತ್ತಿ ಇವನು ಕೈಲಿ ನೀಗ್ಲಾರ್ದಕ್ಕೆ ನಾ ಒಬ್ಬಾಕಿ ನನಗೆ ಹೊಡೆದು ಕಟ್ಕೊಂತಾನ ಇವ. ಇವ ಏನು ಉದ್ಧಾರ ಅಕ್ಕನ ಯವ್ವ ಇವ. ಯವ್ವ ನಡ ಹೋತ, ನಂದು ನಡ ಹೋತ. ಯವ್ವ ಯವ್ವ ದೇವ್ರ, ಏಯಪ್ಪ, ಇಟ್ಟು ಮುದುಕಿ ಮನುಷ್ಯಾಳ ತ್ರಾಸ್ ತಗೊಂಡಿಟ್ಟು ಯವ್ವ ಹೇಳಾಕ ಬರವಲ್ದು. ಯಪ್ಪ, ಒಂದಿಟ್ಟು ಜಂಡು ಬಾಂಬರ ಕೊಡ್ರಿ ಯಪ್ಪ, ಹಚ್ಕೊಂತೀನಿ. ಯಪ್ಪ, ವಿಡಿಯೋ ನೋಡಿ ಸುಮ್ಮನೆ ಇರಬ್ಯಾಡ್ರಿಪ್ಪ, ಭಾಳ ನೋವು ಆಕತಿ, ಹೊಡೆದಕ್ಕಿಂತ ನೋವು ಆಕತಿ. ಸಬ್ಸ್ಕ್ರೈಬ್ ಮಾಡ್ಕೋರಿ ಯಪ್ಪ ನನ್ನ ಹಡ್ದಪ್ಪಗಳ.